ಈಗ ಜಯಮಾಲಾ ಆ, ದೊಡ್ಡಮನಿ ಅವ್ರ ಮೇಲೆ ಒಂದಿಷ್ಟು ಆರೋಪಗಳನ್ನ ತಾವು ಮಾಡ್ತಾ ಇರೋದು, ಏನೇನು ಆರೋಪಗಳಿದೆ?
ಹ್ಞೂ ಹ್ಞೂ ಆರೋಪ ಸಾರ್ವಜನಿಕ ಹಣ ದುರ್ಬಳಕೆ ಮಾಡ್ರು ಅವರು. ಸಾರ್ವಜನಿಕ ಹಣ ದುರ್ಬಳಕೆ ಮಾಡ್ರು ದಾಖಲೆ ನಾವು ದೂರು ಸಲ್ಲಿಸಿದ್ದು. ಫಸ್ಟ್ ದೂರು ಸಲ್ಲಿಸಿದ್ದು ಮಂಜುನಾಥ್ ಮಾದ್ರ ಅವರಿಂದ ದಾಖಲೆ ನಾವು ಪಡೆದುಕೊಂಡು ಅವ್ರ ಮುಖಾಂತರ ಅವರು ಆ ಪ್ರತಿ ಇದ್ರ ಮ್ಯಾಗೆ ಅರ್ಜಿ ಮ್ಯಾಗೆ ನಾನು ದೂರು ಸಲ್ಲಿಸಿದ್ದು. ಸಾರ್ವಜನಿಕ ಹಣ ದುರುಪಯೋಗ ಮಾಡಿದ ಸ್ಪಷ್ಟವಾಗಿ ದಾಖಲೆ ಅದ, ರಸೀದಿಗಳವ. ಇನ್ನೊಂದೇನೆಂದರೆ ಸ್ಪಷ್ಟವಾಗಿ ಒಂದು ಕಮಿಟಿ ಮಾಡಿದ್ರು ಅವರು, ಯಾರು.
ಇಷ್ಟೆಲ್ಲ ನಾವು ಕೊಟ್ಟು ಇದು ಮಾಡ ಈಗ ಲಾಸ್ಟ್ ಒಬ್ಬ ಹೋರಾಟಗಾರ ಒಬ್ಬ ಆಕ್ಸಿಡೆಂಟಾಗಿ ಸತ್ತು ಹೋದ ಹೋದರೆ ಲಾಸ್ಟ್ ಟೈಮ್ ಜಾನಕಿ ಮೇಡಮ್ ಅವರು ಪೂರಾ ತನಿಖಾ ತಂಡ ರಚಿಸಿ ಎಲ್ಲ ಇವ್ರು ಎಲ್ಲರೂ ನಿಮ್ಮದು ನಿಮ್ಮವರು ಎಲ್ಲ ಇದು ಮಾಡ್ಯಾರ, ತನಿಖೆ ಮಾಡ್ಯಾರ. ಅಷ್ಟಾದರೂ ಮತ್ತೆ ಪ್ರಮೋಷನ್ ಕೊಟ್ಟಾರ್ರಿ. ಮತ್ತು ನೀವು ಯಾಕೆ ಇಷ್ಟೆಲ್ಲ ಇಟ್ಕೊಂಡು ಯಾಕೆ ಅಂಜಾಗತ್ತೀರೋ, ಏನು ಮಾಡಾಕತ್ತೀರೋ ನಮಗೆ ಒಟ್ಟು ಅರ್ಥ ಆಗ್ತಿಲ್ಲ.
ಬರ್ರಿ ಸರ್, ಅಲ್ಲಿ ಈಗ ಚೆಕ್ ಮಾಡ್ಕೊಂಡು ಬರ್ರಿ.
ಏನು ಕೇಳಿ
ಹ್ಞೂ, ಗೊತ್ತಾಗತ್ತೆ.
ನಿಮಗೆ?
ಸರ್, ಬಾಲ್ ಮಂದಿರದಾಗ ಹೆಡ್ ಕುಕ್ ಅಂತ ಕೆಲಸ ಮಾಡ್ತಿದ್ದೀವಿ ರೀ ಮೊದಲು ನಾವು.
ಹ್ಞೂ
ಹಿಂದಗಡೆ ನೀವು ಸ್ವಚ್ಛ ಮಾಡಂಗಿಲ್ಲ, ಹಂಗೆ ಮಾಡಂಗಿಲ್ಲ, ಕಳ್ತನ ಮಾಡ್ತೀರ ಅಂತ ಕೆಲಸ ತೆಗೆದು ಸ್ವೀಪರ್ ಕೆಲ್ಸಕ್ಕೆ ಹಾಕಿದ್ರು.
ಹಾಂ
ಸ್ವೀಪರ್ ಕೆಲ್ಸಕ್ಕೆ ಹಾಕಿದ್ಮೇಲೆ ಮತ್ತು ಟಾರ್ಚರ್ ಮಾಡಕ್ಕೆ ಚಾಲು ಮಾಡಿದ್ರಿ ಅವ್ರು. ನೀವು ಸ್ವಚ್ಛ ಮಾಡಂಗಿಲ್ಲ, ನಿನ್ನ ಕೆಲಸ ನಿಗಂಗಿಲ್ಲ, ನೀ ಬಿಟ್ಟು ಬಿ ಹೋಗ್ಬಿಡು, ನಾ ಅಂತೂ ತೆಗಿಯಂಗಿಲ್ಲ, ನೀನಾಗಿ ನೀ ಹೋಗ್ಬೇಕು ಅಂತ ಅನ್ನಕತ್ತಿದ್ರು.
ಹಾಂ
ಹಿಂಗಾಗಿ ನನ್ನ ಕೆಲಸದಿಂದ ಬರೇ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಿದ್ರು ರೀ ಅವ್ರು. ಎಷ್ಟು ಸ್ವಚ್ಛ ಮಾಡಿದ್ರು ನೋಟಿಸ್ ಕೊಡೋದು. ಯಾರು ಬಂದರು ಅವ್ರ ಮುಂದೆ ಬರೇ ಒಂದು ಹೆಣ್ಮಕ್ಳು ಅನ್ನೋದು ಇದನ್ನ ಇದ್ದಿಲ್ರಿ ಅವ್ರು.
ಈಗ ನಿನ್ನೆ ಡಿ ಸಿ ಪಿ ಮೇಡಮ್ ಕಡೆ ಹೋದಾಗ ಏನು ಹೇಳಿದ್ರು ಮೇಡಮ್?
ಒಂದು ಲೆಟರ್ ಕೊಡಕ್ಕೆ ಹೋಗಿದ್ದೀವಿ ರೀ ನಮ್ಮ ಕೆಲ್ಸದ ಸಂಬಂಧ ಅವ್ರಿಗೆ. ಏ ಈಗ ಯಾಕೆ ಬಂದಿಲ್ಲಿ, ನಿಂದು ಏನು ಕೆಲಸ ಐತಿ, ಮುಗೀತು ನಿಂದು, ಇಲ್ಲಿ ಬರೋ ಕೆಲಸ ಇಲ್ಲ, ನಿಂದು ಏನಿದ್ರು ಅಲ್ಲೇ ಆವಾಗ ಬರಬೇಕಿತ್ತು ನೀನು, ಈಗ ಯಾಕೆ ಬಂದು? ಐದು ದಿವ್ಸಕ್ಕೆ ಹೆಚ್ಚು ಯಾವ ಒಂದು ಮತ್ತೊಬ್ರಿಗೆ ಕೆಲ್ಸಕ್ಕೆ ತೊಗೊಂಡ್ರೆ ಅವ್ರದ್ದು ಆಕೈತಿ, ನಿನಗೆ ಇಲ್ಲಿ ಜಾಗ ಇಲ್ಲ, ನಿನ್ನ ಮ್ಯಾಗ ಭಾಳ ಭಾಳ ನೋಟಿಸ್ ಕೊಟ್ಟಾರ ಅವರು, ನಿಮ್ಮ ಸಿಬ್ಬಂದಿನ ನಿನ್ನ ಮ್ಯಾಗ ನೋಟಿಸ್ ಕೊಟ್ಟಾರ, ಕಂಪ್ಲೇಂಟ್ ಕೊಟ್ಟಾರ, ನೀ ಯಾಕೆ ಬಂದು ಇಲ್ಲೇ ಅಂತ ಅನ್ನಕತ್ತಿದ್ರು ಅವ್ರು.
ಎಷ್ಟು ವರ್ಷ ಮಾಡ್ರಿ ಅಲ್ಲಿ ಕೆಲಸ ನೀವು?
ಮೂರು ವರ್ಷ ಕೆಲಸ ಮಾಡೀನಿ.
ಈಗ ಡಿ ಸಿ ಅವ್ರ ಕಡೆ ಬಂದಿರಿ.
ಹ್ಞೂ.
ನಿಮ್ಮ ಹೆಸರು?
ಹಲೀಮಾ ಎಚ್ಚಿದ್ದಲ್ಲಿ.
ಅಧ್ಯಕ್ಷರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಬಾಗಲಕೋಟೆ. ಮಾನ್ಯರೇ, ವಿಷಯ ಶ್ರೀಮತಿ ಜಯಮಾಲಾ ಎಸ್ ದೊಡ್ಮನಿ, ಹಿಂದಿನ ಅಧೀಕ್ಷಕರು ಗ್ರೇಡ್ ಟು, ಸರ್ಕಾರಿ ಬಾಲಕಿಯರ ಬಾಲಮಂದಿರ ಬಾಗಲಕೋಟೆ ಹಾಗೂ ಪ್ರಸ್ತುತ ಅಧೀಕ್ಷಕರು, ಸರ್ಕಾರಿ ಬಾಲಮಂದಿರ ಬಾಗಲಕೋಟೆ. ಇವರು ಇಲಾಖೆಯ ಸುತ್ತೋಲೆ ಉಲ್ಲಂಘಿಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡಿರುವುದು, ಕನಿಷ್ಠ ಮೂಲಭೂತ ಸೌಕರ್ಯ ಮೀಸಲಿಟ್ಟ ಹಣ ದುರ್ಬಳಕೆ ಮಾಡಿಕೊಂಡಿರುವುದು ಹಾಗೂ ವಿವಿಧ ರೀತಿಯಲ್ಲಿ ಕರ್ತವ್ಯ ಲೋಪ ಎಸಗಿರುವುದರ ಬಗ್ಗೆ ನಾವು ನೀಡಿದ ದೂರನ್ನು ಕೂಲಂಕುಷ ಪರಿಶೀಲನೆಗೆ ಡಿ ಸಿ ಪಿ ಒ ಅವರಿಗೆ ತಾವು ಸೂಚಿಸಿದ್ದು, ಅವರು ನಮ್ಮ ದೂರು ಮತ್ತು ದೂರಿನೊಂದಿಗೆ ಸಲ್ಲಿಸಿದ ಪೂರಕ ದಾಖಲೆ ಆಧರಿಸಿ ತನಿಖೆ ಶುರು ಮಾಡಿದರು. ಮಾಡಲು ವಿಳಂಬ, ನಿರ್ಲಕ್ಷ್ಯ ತೋರುತ್ತಿರುವುದು ಕುರಿತು ಸಲ್ಲಿಸಿದ ವಿಶೇಷ ಮೇಲ್ಮನವಿ.
ಹ್ಞೂ.
ಉಲ್ಲೇಖ ತಮ್ಮಿಂದ.
ಅಲ್ಲ, ಇದು ಕರೆಕ್ಟ್ ಇದು ನೋಡಿ.
ಮೇಲ್ಕಂಡ ವಿಷಯ ಉಲ್ಲೇಖನವಾಗಿ ಆರೋಪಿ ಅಧೀಕ್ಷಕರ ವಿರುದ್ಧ ಆರೋಪ ಭ್ರಷ್ಟಾಚಾರ ಕುರಿತು ವಿಶ್ವಾಸಾರ್ಹ ಮತ್ತು ಹಾಗೂ ವಸ್ತುನಿಷ್ಠೆ ಸಾಕ್ಷ್ಯಾಧಾರಗಳು ದಾಖಲೆಗಳ ಸಹಿತ ದೂರು ನೀಡಲಾಗುತ್ತಿದೆ. ಈ ಹಿಂದೆ ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಗಿನ ಡಿ ಸಿ ಅವರು ಇರುವ ವಿರುದ್ಧ ಸಾರ್ವಜನಿಕ ದೂರಿನ ಮೇರೆಗೆ ಆರು ಜನ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಮಿತಿ ನೇಮಕ ಮಾಡಿ ಅವರಿಂದ ತನಿಖೆಯಾದ ವರದಿಯಲ್ಲಿ ಅಧೀಕ್ಷಕರು ಕರ್ತವ್ಯ ಲೋಪ ಎಸಗಿರುವವರ ಬಗ್ಗೆ ಸಾಬೀತಾಗಿರುತ್ತದೆ. ಅಲ್ಲದೆ ತನಿಖಾ ತಂಡದ ಮುಂದೆ ಆಗಿನ ಬಾಲಮಂದಿರದ ನಿವಾಸಿ ಮಕ್ಕಳು ತಮಗೆ ಮೂಲಭೂತ ಸೌಕರ್ಯ ವಿತ ವಿತರಿಸದಿರುವುದು, ಮಕ್ಕಳು ತಮ್ಮ ಅವಶ್ಯಕತೆಗಳನ್ನು ನಿಯಮಾನುಸಾರವಾಗಿ ಕೇಳಿದಾಗ ಅವರನ್ನು ವಿವಿಧ ರೀತಿಯಿಂದ ಟಾರ್ಗೆಟ್ ಮಾಡಿ ದೈಹಿಕ ಮತ್ತು ಮಾನಸಿಕ ಹಿಂಸೆ ನೀಡಿರುವ ವರದಿಯಲ್ಲಿ ಉಲ್ಲೇಖವಾಗಿರುತ್ತದೆ. ಮಕ್ಕಳಿಗೆ ಮೂಲಭೂತ ಸೌಕರ್ಯ ವಿತರಿಸದೆ ಅದನ್ನು ವಿತರಿಸದೆ ಅದನ್ನು ಸರಿ ಸಮಯದಲ್ಲಿ ದಾಖಲಿಸಿದ ಮಕ್ಕಳಿಗೆ ಅನುಗುಣವಾಗಿ ವರ್ಷದಲ್ಲಿ ಇಲಾಖೆ ನಿಯಮಾನುಸಾರ ಕೊಡಬೇಕಾದ ಸೌಕರ್ಯಗಳನ್ನು ಸಕಾಲಕ್ಕೆ ಕೊಟ್ಟಿರುವಂತೆ ಹಣವನ್ನು ಪಾವತಿಸಿದ್ದುಂಟು. ಇದು ಇಲಾಖೆಯ ಹಣ ದುರುಪಯೋಗವಲ್ಲದೆ ತಮ್ಮ ದೃಷ್ಟಿಯಲ್ಲಿ ಮತ್ತೇನೆನಿಸುತ್ತದೆ ಎಂದು ನಿಮಗೆ ಮನವರಿಕೆಯಾಗಬೇಕಾಗಿದೆ. ಮಕ್ಕಳ ಲಿಖಿತ ಹೇಳಿಕೆಗಳ ಒಂದು ಒಂದರಿಂದ ಹತ್ತೊಂಬತ್ತರವರೆಗಿನ ಹೇಳಿಕೆಗಳನ್ನು ವರದಿಯಲ್ಲಿ ನೋಡಲಾಗಿ ಮಕ್ಕಳು ತಮ್ಮ ಶೋಚನೀಯ ಸ್ಥಿತಿಯನ್ನು ಲಿಖಿತವಾಗಿ ಹೇಳಿಕೊಂಡಿದ್ದಾರೆ. ಹೇಳಿಕೆಗಳ ಕ್ರಮ ಸಂಖ್ಯೆ ಎರಡು, ಐದು, ಏಳು, ಹತ್ತು, ಹನ್ನೊಂದು, ಹದಿನೈದು, ಹದಿನಾರು ಇವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅಧೀಕ್ಷಕರು ತಾವೇ ಮಕ್ಕಳ ಸಹಿಗಳನ್ನು ಫೋರ್ಜರಿ ಮಾಡಿರುತ್ತಾರೆ. ಫೋರ್ಜರಿ ಸಹಿ ಮಾಡುವ ಉದ್ದೇಶ ವಂಚನೆ ಮಾಡುವುದು ಆಗಿರುತ್ತದೆ, ಇಲ್ಲವೇ ಕರ್ತವ್ಯ ಲೋಪಗಳು ಶಿಕ್ಷಾರ್ಹ ಅಪರಾಧವಾಗಿರುತ್ತವೆ. ಅನಾಥ ನಿರ್ಗತಿಕರ ಮಕ್ಕಳ ಹೆಸರಲ್ಲಿ ಸಾರ್ವಜನಿಕರಿಂದ ದೇಣಿಗೆ ಸಂಗ್ರಹ ಮಾಡಿದ್ದು ಅವುಗಳನ್ನು ಬಗ್ಗೆ ದಾಖಲೆ ನಿರ್ವಹಿಸುವುದಿಲ್ಲ. ಇದನ್ನು ಮಕ್ಕಳು ಹೇಳಿಕೆಗಳ ಕ್ರಮ ಸಂಖ್ಯೆ ಎಂಟು ಸಾಕ್ಷಿಯಾಗಿರುತ್ತದೆ. ಅಂದರೆ ಸಾರ್ವಜನಿಕರಿಗೆ ದೇಣಿಗೆ ಸಂಗ್ರಹದಲ್ಲೂ ಅಧೀಕ್ಷಕರು ವಂಚನೆ ಮಾಡಿ ಇಲಾಖೆಯ ಉದ್ದೇಶಿತ ಕಾರ್ಯಚಟುವಟಿಕೆಗಳಿಗೆ ಬಳಸದೆ ಹಣ ದುರುಪಯೋಗ ಮಾಡಿಕೊಂಡಿರುತ್ತಾರೆ. ಅಲ್ಲದೆ ತನಿಖಾ ತಂಡದ ಮುಂದೆ ಅಲ್ಲಿನ ಮಹಿಳಾ ನೌಕರಿ ಸಿಬ್ಬಂದಿಯವರು ಅಲ್ಲಿನ ಶೋಚನೀಯ ಸ್ಥಿತಿ ಕುರಿತು ವಾಸ್ತವವಾಗಿ ಲಿಖಿತ ಹೇಳಿಕೆಗಳ ಮೂಲಕ ಭ್ರಷ್ಟಾಚಾರ ಮತ್ತು ವಂಚನೆಯ ಬಗ್ಗೆ ಸಾಬೀತುಪಡಿಸುತ್ತಾರೆ. ಮಾನ್ಯರೇ, ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಡಿ ಸಿ ಪಿ ಒ ಅವರಿಗೆ ನಮ್ಮ ಮನವಿ ಲಗತ್ತಿಸಿದ ದೂರುಗಳನ್ನು ಕೂಲಂಕುಷವಾಗಿ ಪರಿಶೀಲಿಸುವ ತಾವು ಸೂಚಿಸಿದರು. ಈವರೆಗೂ ತಮ್ಮ ಸೂಚನೆಯಂತೆ ಯಾವ ಪರಿಶೀಲನೆ, ತನಿಖೆ ನಡೆದಿರುವುದರ ಬಗ್ಗೆ ಮಾ ನಮಗೆ ಮಾಹಿತಿ ನೀಡಿರುವುದಿಲ್ಲ. ಕೂಡಲೇ ಎರಡು ವರ್ಷಗಳಿಂದ ಸುದೀರ್ಘ ವಿಳಂಬ ಮತ್ತು ಆಪಾದಿತ ಅಧೀಕ್ಷಕರನ್ನು ಈ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವ ಡಿ ಸಿ ಪಿ ಒ ಅವರು ತಾವು ಈ ಕ್ರಮಕ್ಕೆ ಶಾಮೀಲಾಗಿದ್ದು ಬಹಿರಂಗವಾಗುತ್ತದೆ ಎಂಬ ಮುಜುಗರದಿಂದ ಅಧೀಕ್ಷಕರನ್ನು ಅಮಾನತು ಮಾಡುವುದಾಗಲಿ ಅಲ್ಲವೇ ಇಲಾಖೆಯ ಹಣ ದುರ್ಬಳಕೆ ಆಗಿದ್ದನ್ನು ಅಧೀಕ್ಷಕರಿಂದ ಇಲಾಖೆಗೆ ವಸೂಲಿ ಭರಣ ಮಾಡಲು ಕ್ರಮ ಕೈಗೊಳ್ಳುತ್ತಿರುವುದು ಸಂಶಯ ಎಡಮಾಡಿ ಪಾರದರ್ಶಕ ತನಿಖೆ ಆಗುತ್ತಿಲ್ಲವೆಂದು ಸಂಶಯ ವ್ಯಕ್ತಪಡಿಸುತ್ತಿದ್ದೇನೆ. ಇದನ್ನು ಮಾನ್ಯರೇ ಗಂಭೀರ ಆರೋಪವೆಂದು ಪರಿಗಣಿಸಿ ಅಧೀಕ್ಷಕರ ಸುತ್ತೋಲೆ ಉಲ್ಲಂಘಿಸಿ ಬರ್ತ್ಡೇ ಸೆಲೆಬ್ರೇಷನ್ ಹಾಗೂ ಇಲಾಖೆಯ ಹಣದ ದುರ್ಬಳಕೆ ವಿರುದ್ಧ ಬಾಲ್ಯ ನ್ಯಾಯ ಕಾಯ್ದೆ ಎರಡ್ ಸಾವಿರದ ಹದಿನೈದು, ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಅನ್ವಯ ಕಠಿಣ ಶಿಸ್ತು ಕ್ರಮ ಜರುಗಿಸಲು ಆಗ್ರಹಿಸುತ್ತೇನೆ. ಪಿಸಿಒ ಅವರು ಆಪಾದಿತ ಅಧೀಕ್ಷಕರನ್ನು ರಕ್ಷಣೆ ಮಾಡುವ ವ್ಯವಸ್ಥೆಯ ಸಂಚನ್ನು ಅನುಸರಿಸುತ್ತಾರೆ ಬಂದಿರುವುದು ನಮಗೆ ತೀವ್ರ ಬೇಸರ ಉಂಟು ಮಾಡಿರುತ್ತದೆ. ಈ ಮನವಿಯಲ್ಲಿ ವ್ಯಕ್ತಪಡಿಸುತ್ತೇನೆ. ಇನ್ನು ಇದಕ್ಕೆ ಇನ್ನೂ ಎಷ್ಟು ವರ್ಷ, ತಿಂಗಳು, ದಿನಗಳು ಪರಿಹಾರ ನ್ಯಾಯ ನೀಡಲು ಬೇಕಾಗುತ್ತದೆ ಎಂಬ ಬಗ್ಗೆ ಗಡುವು ಕಾಲಮಿತಿಯನ್ನು ತಮ್ಮ ಹಿಂಬರಹದಲ್ಲಿ ಲಿಖಿತ ರೂಪದಲ್ಲಿ ನೀಡಲು ಆಗ್ರಹಿಸುತ್ತೇವೆ. ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ದೂರಿಗೆ ನೀಡಿದ ಸಾಕ್ಷ್ಯಾಧಾರ ದಾಖಲೆ ಆಧರಿಸಿ ತನಿಖೆ ಶುರು ಮಾಡದಿದ್ದರೆ, ಅಂದರೆ ಈ ಸಾರ್ವಜನಿಕ ಹಿತಾಸಕ್ತಿ ದೂರಿಗೆ ತಾವು ಸ್ಪಂದಿಸದಿದ್ದರೆ ಸಾರ್ವಜನಿಕರೊಂದಿಗೆ ಪ್ರತಿಭಟನೆ ಹೋರಾಟ ಮಾಡಲು ನಿರ್ಧರಿಸಲಾಗಿದೆ ಎಂದು ನಮ್ಮ ಮುಂದಿನ ಪ್ರಯತ್ನವನ್ನು ಈ ಮೂಲಕ ಎಚ್ಚರಿಕೆಯಾಗಿ ತಿಳಿಸುತ್ತಿದ್ದೇವೆ.
ಸಾಹೇಬ, ಇದು ಎಲ್ಲ ದುಡ್ಡು ದುರ್ಬಳಕೆ ಮಾಡಿದ್ದು ದಾನಿಗಳು ಕೊಟ್ಟಿದ್ದು ಸರ್. ಇದು ಮಕ್ಕಳಿಗೂ ಸಿಕ್ಕಿಲ್ಲಲ್ಲಿ ಉಲ್ಟಾ ಏನೈತಿ, ಇವ್ರು ಬಿಲ್ ಮಾಡ್ಯಾರ. ಇದೆಲ್ಲ ಪ್ರೂಫ್ ಐತಿ, ಎಲ್ಲ ಹಚ್ಚಿ ಕೊಡಾಕತ್ತೀವಿ ಸರ್.
ಹಚ್ಕೊಡ್ರಿ.
ಎಲ್ಲ ಇದು ಕೊಟ್ಟು ನಾಲ್ಕನೇ ಆರನೇ ಸಲ ಯಾರೂ ನಮಗೆ ಒಟ್ಟು ಇದು ಮಾಡಾಕತ್ತಿಲ್ಲ, ನಮಗೆ ಸ್ಪಂದಿಸಾಕತ್ತಿಲ್ಲ.
ಇಲ್ಲ, ಅಲ್ಲಿ ಬರ್ರಿ, ನಾ ಹೇಳ್ತೀನಿ. ನಿಮ್ಮ ಕಮಿಟಿ ಅದು ಮಾಡ್ರ ಅಂತ ಹೇಳ್ತಾರಲ್ಲ. ಇದು ಪೂರ ಸಟ್ರೆ ಅದು.
ಹಾಂ, ಪೂರಾ ಸೆಟ್ ಐತೆ ಸರ್.
ಇದಕ್ಕಿಂತ ಮೊದಲಾದ್ರೂ ಕೊಟ್ಟಿರಿ, ಒಂದ್ ಎರಡು ಮೂರು ಸಲ ಕೊಟ್ಟಿರಿ, ಎರಡು ಸಲ.